Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಹುಬ್ಳಿಗೆ ಹೊರಟಿದ್ದೀವಿ. ಹಾಗೆ ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ರಾಕಿನೂ ಎಲ್ಲ ಪೂಜೆ ಮಾಡಿದ್ದಾನೆ. ಪೂಜೆ ಮಾಡಿ ಅವನು ಕಾರ್ ತೊಗೊಂಬರೋಕ್ಕೆ ಅಂತ ಬಿಟ್ಟು ಹೋಗಿದ್ದಾನೆ. ಅಷ್ಟರಲ್ಲಿ ನಾನು ಪಾಪುಗೆಲ್ಲ ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಪಾಪು ಅಲ್ಲಿ ಆಟ ಆಡ್ಕೊಂಡು ಕೂತ್ಕೊಂಡಿದ್ದ. ಯಾಕೋ ಇವತ್ತೇ ಸಿಕ್ಕಾಪಟ್ಟೆ ಆಟ ಮಾಡ್ತಿದ್ದೆ. ಮಕ್ಕಳು ಅಂದರೆ ಅಷ್ಟು ಎಲ್ಲರೂ ಹೊರಟಾಗಲೇ ತುಂಬ ಆಟ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಬ್ಯಾಗೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀನಿ. ಪಾಪುದು, ನಂದು, ರಾಕಿದು ಮೂರು ಜನದ್ದು ಬಟ್ಟೆ ಇಟ್ಕೊಂಡಿದ್ದೀನಿ. ಮತ್ತು ಅವನಿಗೆ ಏನಾದರೂ ಬೇಕಾದರೆ ಚಿಕ್ಕ ಪುಟ್ಟ ಆಟ ಸಾಮಾನು ಆ ಥರವೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡು ಕೂರಿಸ್ಕೊಂಡು ಕಾಯ್ತಾ ಇದ್ದೆ. ಅಷ್ಟರಲ್ಲಿ ಗಾಡಿ ಬಂತು. ಗಾಡಿ ಹಾಗೆ ಅದಕ್ಕೆ ಫಸ್ಟು ಪೂಜೆ ಮಾಡೋಣ ಅಂತ ಬಿಟ್ಟು ಎಲ್ಲರೂ ಪೂಜೆ ಮಾಡ್ತಾಯಿದ್ವಿ.
ಇವಾಗ ಹುಡುಗ ಕಾರ್ ಬಿಟ್ಟು ಇಳಿಯಂಗಿಲ್ಲ.
ಒಂದು ರೌಂಡ್ ಕರ್ಕೊಂಡು ಹೋಗೋಣ.
ಎಲ್ಲಿಗೆ ಹೋಯ್ತು?
ನೋಡಿ, ಬಾಯಿ ವರ್ಷ ಅಂಟುತ್ತೆ.
ತಗೋಣ ಮ್ಯಾಟ್ ಹಾಕೊಂಡು.
ಮ್ಯಾಟ್ ಅಲ್ಲದು ಹ್ಯಾಟು. ಮ್ಯಾಟ್ ಹಾಕಂತಿ.
ಹ್ಞೂ, ತೊಡ್ರಿ ಅಲ್ಲಿ. ಹೇಗೆ ಹಾಕಕ್ಕೆ ಬರ್ಲಿದ್ರು ದುಡ್ಡೈತಪ್ಪ.
ಇಳಿಯಲ್ಲ.
ಮುಂದೆ ಹಾಕೋದಲ್ಲ, ಚಕ್ರಗಳಿಗೆ ಆ ಕಡೆ ಈ ಕಡೆ ಒಂಚೂರು ನೀರು ಹಾಕೋದು.
ಏನು ತಿಂದು ತಿಂದು ವರ್ಷ. ಬಾ ಇಲ್ಲಿ, ಬಾ ಇಲ್ಲಿ, ಅಕಳೇಶ್ವರಂ ಬಾ ಇಲ್ಲಿ.
ಕಾರ್ ಬಿಟ್ಟು ಇಳಿ.
ಹಚ್ಚನಾ? ಹಚ್ ಪೂಜೆ ಮಾಡೋಣ.
ಹಾಂ,
ಹಾಂ, ಪೂಜೆ ಮಾಡಿ ಈಗ.
ಈ ತುಳ್ಸಕ್ ಹೋಗ್ಬೇಡ್ರಿ ಇಲ್ಲಿ.
ಅಲ್ಲೇ ಬಿ ಇದು ತಗೊಳ ಬಿ ಟೋಪಿ ಕೊಡ್ಬೇಡ ಅವನಿಗೆ, ಹಾಕ್ಬೇಡ ಈಗಲೇ. ಏ ಬಾಯ್ ಕಡೆ ಕಿರ್ತು.
ಬೆಂಕಿ ಬಣ್ಣ.
ಜಿಜಿ ಪೂಜೆ ಜಿಜಿ ಅದೇ ಮತ್ತೆ ಕಿಜಿ ತಗೋ ಬಾ ಹೋಗೋಣ ಅತ್ತಮ್ಮ ಕಾರತ್ತನ ಪಾಪ ಇವನು ಬಿದ್ದು ಬಿಡಿ ಹೋಗತ್ತ. ಇದ ಇದ.
ಏ ಅಲ್ಲೋಡಲ್ಲ.
ಜೋರಾಗಿ ಹ್ಞೂ ಎಡಿ ಹಂಗೆ ಹ್ಞೂ.
ನಿಲ್ಸೈತಿ.
ಪೂಜೆ ಮಾಡಿ.
ಏನು ಉರ್ಬಾರ ತಗೋದು ಅದಕ್ಕೆ. ಈಗಲೇ ಈಟು ಈಟು ಈ AC ಐತೆ. ಈ ಲಾಕ್ ಮಾಡಿಬಿಟ್ಟು ಅಷ್ಟು ಗ್ಲಾಸ್ AC ಐತೆ. ತಡಿ, ಪೂಜೆ ಅಂತ ತಡಿ ನಾನು. ಶ್ರೀನಿವಾಸ ಗೋವಿಂದ ಮುಳುಗಿರಿ ಕಾಪಾಡಪ್ಪ.
ಎಲ್ಲ ಮುಂದೆ ಹೇಳ್ರಿ, ಮುನ್ಸ್ಕೊಂಬಿಡು.
ತಾಯಿ ಎಲ್ಲ.
ಹಾಗೆ ಫ್ರೆಂಡ್ಸ್, ಎಲ್ಲರೂ ಪೂಜೆ ಮಾಡಿದ್ವಿ. ಹಾಗೆ ಹಿರಿಯರ ಆಶೀರ್ವಾದ ಇರಬೇಕು. ಹಾಗಾಗಿ ಅವರು ಪೂಜೆ ಮಾಡಿಬಿಟ್ಟು ನಮಗೆ ಒಳ್ಳೇದಾಗಲಿ ಅಂತ ಬಿಟ್ಟು ಸರಿ ಹೋಗಿ ಬನ್ನಿ ಅಂತ ಹೇಳಿ ಕಳಿಸಿದ್ರು. ನಾವು ಹೊರಟ್ವಿ. ನಮಗೂ ಅಲ್ಲೇ ಟೈಮ್ ಆಗಿತ್ತು, ಬಿಸಿಲು ಬೇರೆ ಅಲ್ವಾ, ಸ್ವಲ್ಪ ಬೇಗನೆ ಹೊರಡೋಣ ಅಂದ್ವಿ. ಏನಾದರೂ ಸ್ವಲ್ಪ ಲೇಟ್ ಆಯಿತು. ಹಾಗೆ ಫ್ರೆಂಡ್ಸ್, ನಾನು ರಾಖಿ ಮತ್ತು ಪಾಪು ಹೊರಟ್ವಿ. ನೋಡಿ, ನಮ್ಮಮ್ಮ ಹೇಳ್ತಾ ಇತ್ತು ಹುಷಾರಾಗಿ ಹೋಗ್ರಿ ಅಂತ ಬಿಟ್ಟೆಲ್ಲ ಹೇಳ್ತಾ ಇದ್ರು. ಹ್ಞೂ ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೊರಟ್ವಿ. ನಮ್ಮ ಅಪ್ಪಾಜಿ ಸ್ವಲ್ಪ ಮುಂದೆನೇ ಹೋಗ್ಬಿಟ್ಟು ಅಲ್ಲಿ ಗಣಪತಿ ದೇವಸ್ಥಾನ ಹತ್ರ ಹೋಗೋಣ ಅಂತ ಬಿಟ್ಟು ಗಣಪತಿ ದೇವಸ್ಥಾನ ಹತ್ರ ಹೋಗಿ, ಹಾಗೆ ಅಲ್ಲಿ ನಮ್ಮ ರಾಕೇಶರ ಅಣ್ಣನೊಬ್ಬ ಅವರು ಬರ್ತಿದ್ರು. ಅವರು ಅವ್ರನ್ನ ಕರ್ಕೊಂಬಿಟ್ಟು ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಕೈ ಮುಕ್ಕೊಂಡು ಹೊರಟ್ವಿ. ಹಾಗೆ ಫ್ರೆಂಡ್ಸ್ ನೋಡಿ, ಹೋಗ್ತಾ ಇದ್ದೀವಿ. ಇನ್ನು ಹೊಸದುರ್ಗದಲ್ಲೇ ಇದ್ದೀವಿ, ಇನ್ನು TV circle ಇನ್ನೂ ಬಿಡ್ತಾ ಇದ್ದೀವಿ ಈಗ. ಓಕೆ ಫ್ರೆಂಡ್ಸ್, ಬನ್ನಿ ಯಾವ ರೀತಿ ಇರುತ್ತೆ ನಮ್ಮ ಹುಬ್ಳಿ ಪ್ರಯಾಣ, ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ ನೀವು.
ತಡಿ.
ಹಾಯ್, ಹಲೋ, ನಮಸ್ಕಾರ. ನೋಡಿ, ನೀವು ನೋಡ್ತಿರೋದು ನಮ್ಮ ಕೀರ್ತನ. ಹಾಯ್.
ಶೂಟಿಂಗ್ ಮಾಡ್ತಿದ್ರಲ್ಲ, ಯಾವ್ದು?
ಯಾವುದಕ್ಕೆ?
ಯಾವ್ದು ಶೂಟಿಂಗ್?
ಮುಗೀತು.
ಯಾವ್ದ್ರದು?
ಅಲ್ಲೇರೋ.
ಖೋಖೋ ಅಂತ.
ಹಾಗೆ ಫ್ರೆಂಡ್ಸ್, ಅವರೇ ನಮ್ಮ ರಾಕೇಶ್ ಅಣ್ಣ. ಹಾಗೆ ಫ್ರೆಂಡ್ಸ್, ಹೋಗ್ತಾ ಇದೀವಿ ನೋಡಿ. ನಮ್ಮ ಪಾಪಂತೂ ಸಿಕ್ಕಾಪಟ್ಟೆ ತಲೆ ಆಗ್ಬಿಟ್ಟಿದ್ದಾನೆ. ಹೋಗಿ ಡ್ರೈವಿಂಗ್ ಸೀಟಲ್ಲಿ ಹೋಗಿ ಕುತ್ಕೊಂಡಿದ್ದಾನೆ. ಅವ್ರ ಪಪ್ಪಂಗೆ ಗಾಡಿನೇ ಹೊಡಿಯೋಕೆ ಬಿಡ್ತಿಲ್ಲ, ಅವನೇ ಹೋಗ್ಬಿಟ್ಟು ಕುತ್ಕೊಂಡಿದ್ದಾನೆ. ಹಾಗೆ ಫ್ರೆಂಡ್ಸ್, ಅವನು ಸುಧಾರಿಸೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಏನಂದ್ರೂ ಬರ್ತಾ ಇರಲಿಲ್ಲ. ಅಲ್ಲೇ ಕುತ್ಕೊಂಡು ಹೆಚ್ಚು ಕಮ್ಮಿ ಹುಬ್ಳಿ ತನಕ ಹಂಗೆ ಟ್ರಾವೆಲ್ ಮಾಡ್ಕೊಂಬಂದ ಅವನು.
ಪ ಪ ಪ ಪ ಮ ಮನೆ ಯ ರ ಲ ವ
ಇದು ಯಾವ ಊರಕ್ಕೆ ರಾಕೇಶ?
ಇದು ಯಾವ ಊರು?
ಶ.
ಅದು ಹಳ್ಳಿ. ಹಾಗೆ ಫ್ರೆಂಡ್ಸ್, ಅವ್ನು ಹೆಂಗೋ ಮಾಡಿ ಹಿಂದೆ ಕರ್ಕೊಂಡು ಕೂರಿಸ್ಕೊಂಡೆ ನಾನೇ. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗಲೇ ಹೈವೇ ರೋಡಿಗೆ ಟಚ್ ಆಗಿದ್ದೀವಿ. ಈಗ ಹೈವೇ ರೋಡಲ್ಲಿ ಹೋಗ್ತಾ ಇದೀವಿ. ಇವಾಗ ಹೈವೇ ರೋಡಲ್ಲಿ ಹೋಗ್ತಾ ಇದ್ರೆ ಹೋಗಿದ್ದೆ ಗೊತ್ತಾಗಲ್ಲ, ಅಷ್ಟು ಬೇಗನೆ ನಾವು ರೀಚ್ ಆಗ್ತೀವಿ ಹುಬ್ಳಿ. ಅದು ಸ್ವಲ್ಪ ಬಿಸಿಲಿತ್ತಲ್ವ, ಹಂಗಾಗಿ ಪಾಪು ಬೇರೆ ಆ ರೀತಿಯಾಗಿ ಹಗಲೆಲ್ಲ ಹೋಗಿ ಅವ್ರ ಪಾಪುನ ಹತ್ರ ಹೋಗಿ ಕೂತ್ಕೊಳೋದು ಮಾಡ್ತಾ ಇದ್ನಲ್ವ, ಹಂಗಾಗಿ ಸ್ವಲ್ಪ ಡ್ರೈವಿಂಗಲ್ಲಿ ಸ್ವಲ್ಪ ಎಷ್ಟೇ ಎಚ್ಚರಿಕೆಯಾಗಿದ್ದರೂ ಕಷ್ಟನಲ್ವ, ಹಂಗಾಗಿ ಸ್ವಲ್ಪ ಮೆಲ್ಕೆ ಹೋಗ್ತಾ ಇದ್ವಿ. ಹಾಗಾಗಿ ಆಟ ಆಡ್ಕೊಂಡು ಹಿಂದೆ ಕುತ್ಕೊಂಬರ್ತಾ ಬರ್ತಾ ಇದ್ದ. ಅಂದ್ರೂ ಎಷ್ಟಾಗುತ್ತೋ ಅಷ್ಟು ಕಂಟ್ರೋಲ್ ಮಾಡಿಕೊಂಡು ನಾವೇ ಕರ್ಕೊಂಡು ಕರ್ಕೊಂಡು ಕೂರಿಸ್ಕೊತಾ ಇದ್ದೆ. ಅಂದ್ರೂ ಅವನೊಂದು 5 ನಿಮಿಷ ಇರ್ತಿದ್ದ, ಆ ಕಡೆ ಹೋಗೋದು, ಹಿಂಗೆ ಆಡೋದು, ಹಿಂಗೆ ಮಾಡ್ತಾಯಿದ್ದ. ಇವತ್ತು ಮಲ್ಕೊಂಡು ಇರಲಿಲ್ಲ, ಅವತ್ತು ಮಧ್ಯಾಹ್ನ ಏನಂದ್ರೂ ಮಲ್ಕೊಂಡಿರಲಿಲ್ಲ. ಹಾಗಾಗಿ ಸರಿ ಆಯಿತು, ಇಲ್ಲೇ ಎಲ್ಲಾದರೂ ಹತ್ರದಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಿಟ್ಟು ನಾನು ಹೇಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಅವನಿಗೂ ಪಾಪುಗೂ ಹೊಟ್ಟೆ ಹಶ್ವಾಗಿತ್ತು ಅನಿಸುತ್ತೆ, ಅದಕ್ಕೆ ಎಲ್ಲ 1 ಗಂಟೆ ಆಗಿತ್ತು. ಹಾಗೆ ನೋಡಿ ಫ್ರೆಂಡ್ಸ್, ನಾವೀಗ
ಬೆಳಗೇರಿ ಟೋಲ್ ಹತ್ರ ಇದ್ದೀವಿ ನಾವೀಗ.
ಟೋಲು, ಈಗ ನೆಕ್ಸ್ಟು ಇನ್ನೊಂದು ಟೋಲ್, ಅಲ್ಲಿಗೆ ಇನ್ನೂ 2 ಟೋಲ್ ಬಿಡಬೇಕು ನಾವು. ಹಾಗೆ ಫ್ರೆಂಡ್ಸ್, ಒಂದು ಸ್ವಲ್ಪ ಹೊತ್ತು ಇಲ್ಲಿ ಸೈಡಲ್ಲಿ ಹಾಕಿದ್ವಿ, ಏನೋ ಕೇಳ್ತಾಯಿದ್ರು, ಹಂಗಾಗಿ ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ನಾನು ಪಾಪು ಇಬ್ಬರು ಕಾರಲ್ಲಿ ಕೂತ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ 1 ಗಂಟೆ ಆಗಿದೆ. ಇವಾಗ ಊಟ ಬೇರೆ ಮಾಡಬೇಕು. ನೋಡೋಣ, ಇದು ಟೋಲ್ ಬಿಟ್ಟು ಸ್ವಲ್ಪ ದೂರ ಹೋಗೋಣ. ಹೋದ್ಮೇಲೆ ಯಾವ್ದಾದ್ರು ಒಳ್ಳೆ ಹೋಟ್ಲು ಸಿಕ್ಕಿದ್ರೆ ಊಟ ಮಾಡಿಕೊಂಡು ಮತ್ತೆ ಮತ್ತೆ ಟ್ರಾವೆಲ್ ಮಾಡೋಣ, ಓಕೆನಾ? ಹಾಗೆ ಫ್ರೆಂಡ್ಸ್, ಎಲ್ಲರೂ ಬನ್ನಿ ಯಲ್ಲಮ್ಮ ಗುಡ್ಡಕ್ಕೆ, ಎಲ್ಲರೂ ಜೊತೆಗೆ ಟ್ರಾವೆಲ್ ಮಾಡೋಣ. ಯಾವ ರೀತಿಯಾಗಿರುತ್ತೆ ಯಲ್ಲಮ್ಮ ಗುಡ್ಡ ಜಾತ್ರೆ ನೋಡೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಕುತ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾರೆ. ನೋಡಿ ಅಲ್ಲೇನೋ ಮಾಡ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ಗಾಡಿನ ಸೈಡಿಗೆ ಹಾಕಿದ್ದೀವಿ. ಹಾಗೆ ಫ್ರೆಂಡ್ಸ್, ನಾವಿವತ್ತು ಹೋಗ್ತಾ ಇದ್ದೀವಿ ಅಂದರೆ ಇವತ್ತೇ ಡೈರೆಕ್ಟ್ ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗಲ್ಲ. ಹುಬ್ಳಿಲಿ ನಮ್ಮ ರಾಕೇಶರ ಚಿಕ್ಕಮ್ಮ ಇದ್ದಾರೆ, ಅವ್ರ ಮನೆಗೆ ಹೋಗಿ ಇವತ್ತು ಹಾಲ್ಟಾಗಿ ಬೆಳಗಿನ ಜಾವ ನಾವು ಬಿಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ಆರಾಮಾಗಿ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ರಾಕಿನೂ ಅವನು ಡ್ರೈವಿಂಗ್ ಮಾಡ್ತಾರಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಆರಾಮ ರೆಸ್ಟ್ ಮಾಡಿಕೊಂಡು ಅಲ್ಲಿ ಆಮೇಲೆ ಬೆಳಗ್ಗಿನ ಜಾವ ಒಂದು 3 ಗಂಟೆ ಹಂಗೆ ಬಿಟ್ಬಿಟ್ರೆ ಅಲ್ಲೋಗಿ ಬೇಗ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಮತ್ತೆ ಎಲ್ಲ ಬೇಗನೆ ರೆಡಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದರೆ ಆಮೇಲೆ ಬೇಕಿದ್ರೆ ನೈಟ್ ಬಿಟ್ಟರು ನಡೆಯುತ್ತೆ. ಹಂಗಾಗಿ ನೋಡೋಣ ಫ್ರೆಂಡ್ಸ್, ಯಾವ ರೀತಿಯಾಗಿರುತ್ತೆ ಯಲ್ಲಮ್ಮ ಗುಡ್ಡದ ಟ್ರಾವೆಲ್ ಅಂತ ಬಿಟ್ಟು ನೀವು ನೋಡಿ, ಸಖತ್ತಾಗಿರುತ್ತೆ, ತುಂಬ ಖುಷಿಯಾಗಿರುತ್ತೆ. ನೀವೆಲ್ಲ ದೇವ್ರ ದರ್ಶನ ಮಾಡ್ದಂಗೂ ಆಗುತ್ತೆ ಅಲ್ವಾ? ಯಾರೆಲ್ಲ ಯಲ್ಲಮ್ಮ ಗುಡ್ಡಕ್ಕೆ ಬಂದಿದ್ದೀರಾ ಎಲ್ಲರೂ ಮೆಸೇಜ್ ಮಾಡಿ. ಹಾಗೆ ನೋಡಿ ಫ್ರೆಂಡ್ಸ್, ಈಗ ಬಂದು ಹೋಟ್ಲಲ್ಲಿ ಊಟ ಮಾಡ್ತಾಯಿದ್ದೀವಿ. ನಾ ರಾಕಿನೂ ಪಲಾವ್ ತೊಗೊಂಡಿದ್ದೆ ಒಂದು ಪ್ಲೇಟು, ನಾನು ಪಲಾವ್ ತೊಗೊಂಡಿದ್ದೆ, ಪಾಪುಗೂ ನಾನು ಒಂದೇ ಪ್ಲೇಟಲ್ಲಿ ಊಟ ಮಾಡ್ಕೊಂಡ್ವಿ. ಹಾಗೆ ಬಿಸಿ ಬಿಸಿ ಕಾಫಿ ಕುಡಿಬೇಕು ಅನ್ನಿಸ್ತು, ಬಿಸಿ ಬಿಸಿ ಕಾಫಿ ಕುಡಿದು ಹಾಗೆ ಏನು ಬಜೆ ತಗೊಂಡೆ. ಬಜೆ ತೊಗೊಂಬಿಟ್ಟು ಸ್ವಲ್ಪ ಬಜೆನೆಲ್ಲ ತಿನ್ಕೊಂಡೆ, ಚೆನ್ನಾಗಿತ್ತು. ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಸಮಾಧಾನ ಆದಂಗಾಯ್ತು. ಸ್ವಲ್ಪ ಏನೇ ಟೆನ್ಷನ್ ಇದ್ದರು ಎಲ್ಲರೂ ಹೊರಗಡೆ ಟ್ರಾವೆಲ್ ಮಾಡ್ತಿದ್ದೀವಿ ಅಂದರೆ ನನಗೊಂದು ಲೋಟ ಕಾಫಿ ಕುಡ್ಬಿಟ್ರೆ ಏನೋ ಒಂದು ಸ್ವಲ್ಪ ಸಮಾಧಾನ, ಮೈಂಡೆಲ್ಲ ರಿಲೀಫ್ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಬಿಸಿಲಲ್ಲಿ ಕಾಫಿ ಕುಡಿಯೋದು ಒಳ್ಳೇದಲ್ಲ ಅಂದ್ರೂ ಟ್ರಾವೆಲ್ ಮಾಡಬೇಕಾದ್ರೆ ಏನಾದರೂ ಕುಡಿಬೇಕು ಅನಿಸೇ ಅನಿಸುತ್ತೆ. ಅದಾದಮೇಲೆ ನೆಕ್ಸ್ಟ್ ಸ್ವಲ್ಪ ದೂರ ಇನ್ನೂ ಹೈವೇಗೆ ಮತ್ತೆ ಟಚ್ ಆಗಿ ಹೈವೇಗೆ ಹೋಗಬೇಕು. ಹಾಗಾಗಿ ನಾವು ಇಲ್ಲೇನಾದರೂ ಹಣ್ಣಿನ ಏನಾದರೂ ತಿನ್ಕೋಬೇಕು ಅಂತ ಬಿಟ್ಟು ಇಲ್ಲಿ ಫ್ರೂಟನ್ನು ತೊಗೊಂಡು ತಿಂತಾಯಿದ್ವಿ. ಹೈವೇ ಟಚ್ ಆದ್ವಿ ಅಂದರೆ ಮತ್ತೆ ನಮಗೆ ಅಲ್ಲಿ ಏನೂ ಸಿಗಲ್ಲ, ಸೀದಾ ಹುಬ್ಳಿ ಸಿಗೋ ತನಕ ನಮಗೇನು ತಿನ್ನೋದಕ್ಕೆ ಸಿಗಲ್ಲ. ಹಾಗಾಗಿ ಇಲ್ಲೇ ಅನ್ನ ತಿನ್ಕೊಂಡು ಕುತ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಫಸ್ಟ್ ಅನ್ನ ತಿಂದು ಹೊರಡ್ತೀವಿ. ಹಾಗೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲಿತ್ತು, ಹಾಗಾಗಿ ಇಲ್ಲೇ ಹಣ್ಣು ತಿಂದ್ವಿ. ಚೆನ್ನಾಗಿತ್ತು. ಒಂದು ಸ್ವಲ್ಪ ಏನೋ ಬಿಸಿಲು ಒಂದು ಸ್ವಲ್ಪ ಸಮಾಧಾನ ಆಯಿತು. ಇವಾಗ ಆರಾಮಾಗಿ ಇವಾಗ ಸೀದಾ ಹುಬ್ಳಿ ಸಿಗೋ ತನಕ ಮತ್ತೆ ಎಲ್ಲೋ ಸ್ಟಾಪ್ ಇಲ್ಲ, ಸೀದಾ ಹೋಗ್ತಾ ಇರೋದಷ್ಟೆ. ಹಾಗೆ ನೋಡಿ ಫ್ರೆಂಡ್ಸ್, ಮತ್ತೆ ಹೈವೇ ರೋಡಿಗೆ ಟಚ್ ಆದ್ವಿ, ಮತ್ತೆ ಹೈವೇ ರೋಡಿಂದ ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನನಗೆ ನಾನು ರಾಕಿ ಮುಂಜಾನೆ ಅಂದ್ಕೊಂಡ್ವಿ, ಅಂದರೆ ಗಾಡೀಲಿ ಹೋಗಬೇಕಾದ್ರೆ ಅಂದ್ಕೊಂಡ್ವಿ ನಾವು ಸೀದಾ ಇವಾಗ ಹೋಗಾದ್ಮೇಲೆ ಒಂದು ಗಂಟೆ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನಾವು ಸಿದ್ಧಾರೂಢ ಮಠಕ್ಕೆ ಹೋಗೋಣ ಅಂತ ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಆಯಿತು ಹೋಗೋಣ ಅಂತ ಬಿಟ್ಟು, ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಸಿದ್ಧಾರೂಢ ಮಠಕ್ಕೆ ಹೋಗಿದ್ದು. ಅದನ್ನು ನಿಮಗೆ ತೋರಿಸಿರೋದು. ನಾನು ನಾಳೆ ನೆಕ್ಸ್ಟು, ನಾಳೆ ಇಲ್ಲ ನಾಡ್ದು ನಾನು ನೆಕ್ಸ್ಟು ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿರೋ ವೀಡಿಯೋ ನಿಮಗೆ ಹಾಕ್ತೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಪಾಪು ಆರಾಮಾಗಿ ಜಸ್ಟ್ ಇವಾಗ ಮಲ್ಕೊಂಡ ಅವನು. ಅವಾಗಿನೂ ಮಲ್ಕೊಂಡಿದ್ದ, ಒಂದು ಅರ್ಧ ಗಂಟೆ ಆಗಿತ್ತು. ಸ್ವಲ್ಪ ಅವನು ಎಷ್ಟೋ ತನಕ ಆಡ್ತಾನಲ್ವ, ಆಟ ಆಡಿ ಆಟಾಡಿ ಮಲ್ಕೊಂಡ. ಆಮೇಲೆ ಅವನು ಯಾವಾಗ ಎದ್ದಿದ್ದು ಅಂದರೆ ಹುಬ್ಳಿಗೆ ಹೋಗಿದ ತಕ್ಷಣ ಅವನು ಎದ್ದೊಂಬಿಟ್ಟ. ಹಾಗೆ ನೋಡಿ ಫ್ರೆಂಡ್ಸ್, ಈಗ ಹುಬ್ಳಿ ಟೋಲ್ ಹತ್ರ ಇದ್ದೀವಿ ನೋಡಿ, ಹುಬ್ಳಿ ಟೋಲ್ ಹತ್ರ ಇಲ್ಲಿದ್ದೀವಿ. ಈಗ ಇದೇ ಹುಬ್ಳಿ ಟೋಲು. ನೆಕ್ಸ್ಟ್ ಇದೊಂದು ಟೋಲ್ ಅಷ್ಟೇ, ಇದು ಲಾಸ್ಟ್ ಟೋಲು. ನೆಕ್ಸ್ಟು ಸೀದಾ ಈಗ ಹುಬ್ಳಿಗೆ ಹೋಗ್ತಾ ಇರೋದೆ. ಹಾಗೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೆ ನಾನಂತೂ ಬಿಸಿಲಿಗೂ ಅದಕ್ಕೂ. ನಮ್ಮ ಪಾಪು ಅಂತೂ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ಮಲ್ಕೊಂಬಿಟ್ಟಿದ್ದ ಆರಾಮಾಗಿ ಅವನು.
ಹುಬ್ಬಳ್ಳಿ ಟೋಲ್, ಹುಬ್ಬಳ್ಳಿ ಟೋಲ್.
ಹೇಳ್ತಿದ್ಯಲ್ಲ ಅದೇ ಕರೆಕ್ಟ್.
ಅಷ್ಟು ಚೇಂಜು ಕೇಳ್ತಾರೆ. ಫಾಸ್ಟಾಗಿ ಎಷ್ಟು? 200 200 ಕೊಡಿ. ಹಾಂ.
ಹಾಗೆ ನೋಡಿದ್ರಲ್ವ ಫ್ರೆಂಡ್ಸ್, ಹುಬ್ಳಿಗೆ 2 ಕಿಲೋಮೀಟರ್ ಇರೋದು, ಹುಬ್ಳಿ ಒಳಗಡೆ ಬಂದ್ವಿ. ಹಾಗೆ ಫ್ರೆಂಡ್ಸ್, ನಾವು ಹಂಗೆ ನಮ್ಮ ರಾಕೇಶರ ಅಪ್ಪಾಜಿಯ ಹುಟ್ಟಿ ಬೆಳೆದಂಥ ಮನೆಗೆ ಹೋಗೋಣ ಅಂತ ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಆಯಿತು ಹೋಗೋಣ ಅಂತ ಬಿಟ್ಟು ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಇದ್ರ ಮುಂದಕ್ಕೆ ನಮ್ಮ ರಾಕೇಶರ ಅಣ್ಣ ವಾಯ್ಸ್ ಎಲ್ಲ ವಾಯ್ಸ್ ಕೊಟ್ಟಿದ್ದಾರೆ.
ಹುಬ್ಬಳ್ಳಿ
ಯಾಕೆಂದರೆ ಒಂದೊಂದು ಪ್ಲೇಸ್ ನನಗೆ ಗೊತ್ತಿಲ್ಲ, ಹಂಗಾಗಿ ಅವರು ಹೇಳಿದ್ದಾರೆ, ಹಂಗಾಗಿ ಅವ್ರ ವಾಯ್ಸ್ ಇರಲಿ ಅಂತ ಬಿಟ್ಟು ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್ ಬನ್ನಿ, ಇದ್ರ ಮುಂದಕ್ಕೆ ಈಗ ಅವ್ರ ಅಣ್ಣ ಮಾತಾಡ್ತಾರೆ.
ನಮಸ್ಕಾರ ಗಾಯ್ಸ್, ಈಗ ನೀವು ನೋಡ್ತಾ ಇದ್ದೀರಾ ಬಂಕಾಪುರ್ ಚೌಕ್ ಅಂತ. ಇದು ಇವಾಗ ನಾವು ಹೋಗ್ತಾ ಇದ್ದೀವಿ ನಮ್ಮ ಹಿರಿಯ ದೊಡ್ಡಮ್ಮರ ಮನೆ, ನಮ್ಮ ಅಪ್ಪಾಜಿ ಹುಟ್ಟಿ ಬೆಳೆದಿರೋಂಥ ಮನೆ.
ತವ್ರ ಮನೆ, ತವ್ರ ಮನೆ.
Turn left toward Boothpet Main Road, then turn left onto Boothpet Main Road.
ಅದೇ.
ಹಾಗೆ ಫ್ರೆಂಡ್ಸ್, ಇದು ಕರಿಯಮ್ಮ ದೇವರು ಅಂತ ಹೇಳ್ಬಿಟ್ಟು ರಾಕೇಶರ ಅವರ ಅಪ್ಪಾಜಿ ಹುಟ್ಟಿ ಬೆಳೆದಿರೋಂಥ ಮನೆ ಹತ್ರ ಅದು ಏನು ದೇವ್ರನ್ನ ಅವರು ಚಿಕ್ಕವರಿಂದನೂ ಮುಂಚೆಯಿಂದನೂ ಪೂಜೆ ಮಾಡಿಕೊಂಡು ಎಲ್ಲರೂ ನಡೆಸ್ಕೊಂಬಂದಿರೋದು. ಅವ್ರ ವಂಶದಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದು ಎಲ್ಲ ಮಾಡ್ತಾ ಇರ್ತಾರೆ. ನಾವು ಹೊಸ್ದಾಗಿ ಮದುವೆ ಆದಾಗ ಒಂದು ಸಲ ಬಂದಿದ್ದೆ. ಹಾಗೆ ಫ್ರೆಂಡ್ಸ್ ನೋಡಿ, ಈಗ ಎಲ್ಲ ಪೂಜೆ ಮಾಡಿಕೊಂಡು ನಾನು ರಾಕಿ ಮತ್ತು ಅವರನ್ನು ಎಲ್ಲ ಪೂಜೆ ಮಾಡ್ಕೊಂಡ್ವಿ. ಪಾಪು ಇನ್ನೂ ಗಾಡಿಯಲ್ಲೇ ಮಲ್ಕೊಂಡಿದ್ದ. ನಾವಿನ್ನೇನು ಪೂಜೆ ಮಾಡಿಕೊಂಡು ಹೊರಡೋಣ ಅನ್ನೋಷ್ಟರಲ್ಲಿ ಅವಾಗ ಜಸ್ಟ್ ಪಾಪು ಎದ್ದಂಡ. ಆ ಪಾಪು ಎದ್ದಂಡು, ಪಾಪು ಎದ್ದಂದ್ಮೇಲೆ ಪಾಪು ಇದೆ ಫಸ್ಟ್ ಟೈಮ್ ಬಂದಿರೋದು. ನಾವು ಪಾಪು ಮಲ್ಕೊಂಡಿದ್ದೆ, ಹಂಗೆ ಕುಂಕುಮ ಹಚ್ಕೊಂಡ್ರು ತಗೊಂಡ್ರಾಯ್ತು ಅಂತ ಬಿಟ್ಟು ಸುಮ್ಮನೆ ಎಲ್ಲ ಪೂಜೆ ಮಾಡ್ಕೊಂಡು ಇದು ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ನಾವು ಇನ್ನೇನು ಪೂಜೆ ಮುಗೀತು ಹೊರಡೋಣ ಅನ್ನೋಷ್ಟರಲ್ಲಿ ಪಾಪುನು ಎದ್ದೊಂಡ. ಹಿಂಗೆ ಹೋಗ್ಬಿಡು ಫಸ್ಟ್ ಟೈಮ್ ಕರ್ಕೊಂಬಂದಿರೋದು ಅಂತ ಹೇಳ್ಬಿಟ್ಟು ಅವನು ಎದ್ದ ತಕ್ಷಣ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ ನೋಡಿ ಫ್ರೆಂಡ್ಸ್. ಇವಾಗ
ಹಳೆ ಮನೆ ಮರದ ಅಂಟ್ಕೊಂಡಿತ್ತಲ್ಲ ಆ ಮನೆ.
ಅಲ್ಲಿಗೆ ಬಂದಿದ್ವಿ ನಾವು ಇವ್ರ ಮನೆಗೆ.
ಹ್ಞೂ, ಮಮತಾಕರ್ ಇಲ್ಲೇ ಇದ್ದಾರಂತೆ, ಏನೋ ಸಂತೆಗೆ ಹೋಗಿದಾರಂತೆ.
ಎಲ್ಲಿ ಬಂದಿಲ್ಲ. ಹಾಂ, ಇರಲಿ.
ಸಂಜೆ ಈಗ ಬರ್ತಾರಂತೆ.
ರಾಖಿ ಮೌನ ಬಂದಿದ್ರು ಅಂತ ಅಲ್ಲಿ ಹೋದ್ರಾ?
ಇರಲಿ.
ಅಕ್ಕ ಇಲ್ಲೇ ಇರ್ತೈತೆ ತಾಡಿ, ಸಂಜೆ ಹಂಗೆ ಬರ್ತೀವಿ.
ಫ್ರೆಂಡ್ಸ್, ಇವಾಗ ನಮ್ಮ ಮಾವನ ಮನೆಗೆ ಬಂದು ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ದೇವಸ್ಥಾನಕ್ಕೆ, ಅಲ್ಲೊಂದು ದೇವಸ್ಥಾನ ಇದೆ, ಕರಿಯಮ್ಮ ದೇವಿ ದೇವಸ್ಥಾನ ಅಂತ ಬಿಟ್ಟು ಅಲ್ಲೋ ಕೈ ಮುಕ್ಕೊಂಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ನೋಡ್ತೀರಾ ನೀವು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ನೋಡ್ತೀರಾ, ತೋರಿಸ್ತೀನಿ ಅದನ್ನು. ಇವಾಗ ನಾವು ಹುಬ್ಳಿಲಿದ್ದೀವಿ ಆಲ್ರೆಡಿ. ನಾಳೆ ಬೆಳಗ್ಗೆ ನಾವು ಯಲಮಂಗುಡದಲ್ಲಿರ್ತೀವಿ, ತೋರಿಸ್ತೀನಿ ಅದನ್ನು, ಓಕೆನಾ?
ಅಲ್ಲ ನೋಡಿ, ಮುಂದೆ ಎಲ್ಲೋ ಕಲರ್ ಒಂದು ಆಟೋ ನಿಂತೈತೆ.
ಹಾಂ ನೋಡಿ ಫ್ರೆಂಡ್ಸ್, ಇವಾಗ ನಾವು ಕಿತ್ತೂರು ರಾಣಿ ಚೆನ್ನಮ್ಮ
ಹಳೇ.
ಸರ್ಕಲ್ ಹತ್ರ ಬರ್ತಾ ಇದ್ದೀವಿ.
ಸರ್ಕಲ್ ಹತ್ರ ಇದ್ದೀವಿ ನೋಡಿ. ಈಗ ಇಲ್ಲಿಂದ ಸೀದಾ ನಮ್ಮ ರಾಕೇಶರ ಚಿಕ್ಕಮ್ಮಲ್ಲ
ಹಾಂ, ಚಿಕ್ಕಮ್ಮ.
ಚಿಕ್ಕಮ್ಮ ಅವ್ರ ಮನೆಗೆ ಹೋಗ್ತೀವಿ.
ಇದು ಆಟೋ ನೋಡು ಮನ, ತುಂಬ ಹಳೇ.
ಹಾಂ, ಇನ್ನು ಚಾಲ್ತಿಯಲ್ಲಿದೆ. ಎತ್ಕೊಂಡು ಹೋಗ್ತಾ ಇದ್ದಾರೆ ಕೆಲಸ ಮಾಡ್ಬೇಕಾರೆ.
ಹಾಂ,
ಇಲ್ಲೇ ಬಂದು CBT ಗಾಡಿ ಎತ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದೆ. Kittur Rani Chennamma circle 3 2 1 go.
ಇದೆ ರೈಟ್ ಸೈಡಿಗೆ. ಹಾಂ, ಸಿಕ್ತು.
Kittur Rani Chennamma circle ಇದ್ದಾರೆ
ಆ ಕಡೆ
ನೋಡಿ. ನೀವು ನೋಡ್ತಾ ಇದ್ದೀರಾ ಗಾಯ್,
ಇಲ್ಲಿ ಲೆಫ್ಟ್ ಸೈಡ್ ತೆಗಿ ಮನ, ಇಲ್ಲಿ ಇಲ್ಲಿ ಇಲ್ಲಿ.
ಈ ಕಡೆ ಸೈಡ್.
ಈಗ ನೀವು ನೋಡ್ತಾ ಇದ್ದೀರಾ ಗಾಯ್ಸ್, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಇಂದ ಹುಬ್ಳಿ.
ಸವಿ ಸವಿ ನೆನಪು.
ರೆಡಿ ಮಾಡ್ತಾ ಇದ್ದಾರೆ.
ಹಳೆ ಬಸ್ ಸ್ಟ್ಯಾಂಡು ಹುಬ್ಬಳ್ಳಿ ಹಳೆ ಬಸ್ ಸ್ಟ್ಯಾಂಡ್ ಇವಾಗ ನ್ಯೂ ಬಸ್ ಸ್ಟ್ಯಾಂಡ್ ಆಗಿದೆ ನೋಡ್ರಿ. ಈಗ ನೋಡ್ತಾ ಇದ್ದೀರಾ ನೀವು, ತುಂಬ ಜನ ಹಳಬ್ರು ಇದನ್ನ ಹಳೆ ಬಸ್ ಸ್ಟ್ಯಾಂಡ್ ಮಿಸ್ ಮಾಡ್ಕೊಂಡಿದ್ದಾರೆ. We will next meet in the Jayalakshmi aunty ಚಿಕ್ಕಮ್ಮರ್ ಮನೆ.
ಚಿಕ್ಕಮ್ಮನ ಮನೆ.
ಬಾಯ್.
ಈಗ ನೀವು ನೋಡ್ತಾ ಇದ್ದೀರಾ ಉಣಕಲ್ ಕೇರಿ. ಇಲ್ಲಿ ನಾವು ಚಿಕ್ಕ ಹುಡುಗರಿದ್ದಾಗ ಭಾಳ ಚಲೋ ಆಟ ಆಡಕತ್ತಿದ್ವಿ. ಇಲ್ಲಿ ನೋಡ್ರಿ ಕಪ್ಪೆ. ಈಗ ನೀವು ನೋಡ್ತಾ ಇದ್ದೀರಾ ಬೈರಿ ದೇವರ ಕೊಪ್ಪ ಅಂತ.
ಮನ ಇಲ್ಲ ಒಳಗೆ ರೈಟಿಗೆ.
ಇದು ಬೈರಿ ದೇವರ ಕೊಪ್ಪ.
ಬೈರಿ ಕೊಪ್ಪ, ಬೈರಿ ಓಂ ನಮಃ ಶಿವಾಯ, ಬೈರಿ ದೇವರ ಕೊಪ್ಪ.
ಇದು ಬೈರಿ ದೇವರ ಕೊಪ್ಪ ದೇವಸ್ಥಾನ.
ಸಾಕು, ಅಲ್ಲಿ ಮನೆಗೆ ಹೋಗೋಣ ಬಿಡು, ಮನೆಗೆ ಸಾಕು, ಮನೆ ಮನೆ ನೋಡ್ಕೊಳ.
ಈ ದೇವಸ್ಥಾನದಿಂದನೇ ಈ ಏರಿಯಾಗೆ ಬೈರಿ ಕೊಪ್ಪ ಅಂತ ಹೆಸರು ಬಂತು.
ನೀರು ಮಕ್ಕದ
ಇದು
ಹಾ, ಇಲ್ಲಿ ಇದು ರೋಡ್ ದಾಟ್ತಿರೋದು.
ಇಲ್ಲಿ ರೈಟ್
ತಡಿಕಿರ್ತ ಮುಖ ಬರ್ತದೆ ತಡಿ. ಹ್ಞೂ, ಹಂಗೆ ಬಿಚ್ಚನೆ ಮನೆಗೆ ಹೋಗಿ ಬಿಚ್ಚಂತೆ ಬಿಚ್ಚನೆ ಅಲ್ಲಿ ಮನೆ ಒಳಗೆ ಹೋಗಿ ಅಂಗಿ ಬಿಸಾಕಿ ಬಿಡೋಣ. ಬಿಚ್ಚನಿಲ್ಲ ಅಲ್ಲಿ ಮನೆಗೆ ಹೋಗಿ ಬಿಚ್ಚ ತಡಿಯೋ, ಎಲ್ಲಿ ಬೇಕಲ್ಲೇ ಬಿಟ್ಟರೆ ಬಿಚ್ತಾರೆ. ಎಲ್ಲಿ ವರ್ಷ? ಹ್ಞೂ, ಬಿಚ್ಚನ್ ತಡಿ, ಅಲ್ಲಿ ಚೂರು ನೆನೆಯಂಗಿಲ್ಲ ಸುಮ್ಮನೆ. ನೀನು ಯಾವ ಮತ್ತೆ ಎಲ್ಲಿ ಎಲ್ಲಿ ವರ್ಷ ಓದ್ ಓದ್ ಅಷ್ಟೇ. ಮನೆ ಬಂತು, ಮನೆ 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 ಬಂತು.
ಇಲ್ಲ ಅಂತ
ಆ ಬ್ಯಾಗ್ ತಗೊಂಬ,
ಏನಪ್ಪ ಈ ಪ್ಯಾಂಟ್ ಹಾಕು, ಪ್ಯಾಂಟ್.
ಗ್ಲಾಸ್ ಎಲ್ಲ ಇರ್ತೀಯಲ್ಲ
ಹೋಗ್ತಾನೆ. ಹೋಗಪ್ಪ.
ಸಗರ್. ಏನ್ ಸರ್
ಓ ಏನ್ರಿ ಸಾಗರ್? ಹಾಂ ಆಯ್ತು ಹೀರೋ.
ಎಲ್ಲಿ ಅಮ್ಮ ಎಲ್ಲ ಈಗ ಅದೇನ ತರಾಕ್ ಹೋಯ್ತಪ್ಪ. ಅಪ್ಪ ಗಾಡಿ ಹೊಡೆದು ಹೊಡೆದು ಸಾಕು.
ಗಾಡಿ ತೊಗೊಂಬಂದೆ? ಯಾವ ಗಾಡಿ?
ಕಾರು.
ಹಾ.
Car car.
ಏ ಇದು ಕಂಟಿನ್ಯೂ ವ್ಲಾಗ್, ನೀನು ಹೆಂಗೆಲ್ಲ ಕೈ ಅಡ್ಡ ತರಂಗಿಲ್ಲ, ಕಂಟಿನ್ಯೂ ನಡೀತಿರೋ ವ್ಲಾಗ್ ಇದು.
2 ಗಂಟೆಗೆ 2 ಗಂಟೆಗೆ ಬರ್ತೇನೆ ಅಂತಂದ್ರಿ. ಏ ನಿಧಾನಕ್ಕೆ ಆರಾಮ ಮಾತಾಡ್ಕೊಂಡು
ಏನು ಗೊತ್ತಾ ವಿಷಯ, ವಸ್ತ್ರದಿಂದನೂ ಸ್ಟಾಪ್ ಮಾಡಿಲ್ಲ ಇದು ವಿಡಿಯೋ, ನಾನು ಹಂಗೆ
ಲಾಗ್ ಮಾಡತ್ತಿ.
ಅಯ್ಯ ಸುಳ್ಳು.
ಹಿಡ್ಕೊಂಡು ಬಂದಿದ್ದೀನಿ.
17 ಸೆಕೆಂಡ್ ಆತು ಈಗ.
ಹೌದಾ, ನೋಡಿಬಿಟ್ಟೆ.
Car car.
ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡ್ಬಿಟ್ಟು ಇವಾಗ ಇಲ್ಲಿ ಹುಬ್ಳಿಲಿ ಇದ್ದೀವಿ. ಸಿದ್ಧಾರೂಢ ಮಠಕ್ಕೆ ಹೋಗೋಣ ಅಂತ ಬಿಟ್ಟು ರೆಡಿ ಆಗ್ತಾ ಇದೀವಿ. ಎಲ್ಲರೂ ಹೋಗ್ತಾ ಇದ್ದೀವಿ. ಅಯ್ಯ ಕಿರ್ತೋ, ನಮ್ಮ ಪಾಪದ ಸಿಕ್ಕಾಪಟ್ಟೆ ತರಲೆ ಆಗ್ಬಿಟ್ಟಿದೆ, ಕೂದೆಲ್ಲ ಕಿತ್ತಾಕೋದು ಹಿಂಗೆಲ್ಲ. ಎಲ್ಲರೂ ಹೊರಟಿದ್ದೀವಿ, ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ದೀವಿ ಅನ್ನೋ.
ಇಲ್ಲ ಹೇಳಿ ಹಾಯ್ ಅನ್ನ. ಹಾಯ್ ಪಪ್ಪು ಪಪ್ಪಿ, ಏನ್ ಮಾಡ್ತಿದ್ಯಾ?
ಪುಪ್ಪಿ ಪುಪ್ಪಿ. ಬನ್ನಿ ಫ್ರೆಂಡ್ಸ್, ಹಂಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಸಿದ್ಧಾರೂಢ ಮಠಕ್ಕೆ ಹೋಗೋಣ ಬನ್ನಿ, ತೋರಿಸ್ತೀನಿ.
ಬಾ ಚಿಕ್ಕಪ್ಪ ಬಾ.
ದೀನ್ ಯಾವ್ದು ಅವಾಗ್ಲೇ ತನ್ನ ನನ್ನ ನನ್ನ ತನ್ನ ನನ್ನ ನನ್ನ ಅನ್ನಪ್ಪ.
ಆ ಕ್ಯಾನು ಈಗ ತುಂಬ್ಸನ.
ತನ್ನ ನನ್ನ ನನ್ನ ತನ್ನ ನನ್ನ ನನ್ನ.
ಬಾ, ಹೊರಡೋಣ ಹೊರಡೋಣ. ಬಾಯ್ ಮಾಡು ಅವ್ರಿಗೆಲ್ಲ, ಬಾಯ್ ಮಾಡು.
ನನಗೆ Tata, ನನಗೆ ಪಪ್ಪಿನೇ ಕೊಟ್ಟ.
See you.
ಪಪ್ಪಿ ಪಪ್ಪಿ ಚಪ್ಪಲ್ ಎಲ್ಲಿಂದ?
ನೋಡಿ ಫ್ರೆಂಡ್ಸ್, ಇವರು ಚಿಕ್ಕಮ್ಮ, ನಮ್ಮ ರಾಕೇಶರ ಚಿಕ್ಕಮ್ಮ ಇವರು.
ಅಲ್ಲ, ಅಜ್ಜಿ ಅಜ್ಜಿ.
ಇವ್ರ ಮನೆಗೆ ನಾವು ಬಂದಿರೋದು.
ಹಾ, ಇಲ್ಲ.
ಇಲ್ಲಿ ಕಿರ್ತು
ಏ, ಇದು ರಾಕೇಶರ ಅಮ್ಮರ ತಂಗಿ.
ಜಿಕ್ಕಿ ಚಿಕ್ಕಿ ಚಿಕ್ಕಿ.
ತಂಗಿ, ನಮ್ಮ ಅತ್ತೆಯ ತಂಗಿ.
ಅಲ್ಲಿ ಇದ್ರಾಗ
ಈಗೆಲ್ಲ ಹೊರಟಿದ್ದೀವಿ.
ವೈನಿ, ಅದಕ್ಕೆ ಮ್ಯೂಸಿಕ್ ಬರೀ ಓಳು ಅಂತ ಹಾಕ್ರಿ.
ಏ ಇಲ್ಲ.
ಲೈಟ್ ಆಫ್ ಮಾಡಿ.
ಹಾಗೆ ಫ್ರೆಂಡ್ಸ್, ನಾವೀಗ ಹೋಗ್ತಾ ಇದ್ದೀವಿ ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನಾನು ಇದು ಸೇರಿದರೆ ಸಿದ್ಧಾರೂಢ ಮಠಕ್ಕೆ 4-3 ಸತಿ ಅಂತೂ ಹೋಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಗಾಡಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಗೆ ಫ್ರೆಂಡ್ಸ್, ಸಿದ್ಧಾರೂಢ ಮಠದ ಹತ್ರ ಬಂದ್ವಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಫಂಕ್ಷನ್ ನಡೀತಾ ಇತ್ತು. ಏನು ಫಂಕ್ಷನ್ ಅಂತ ನೋಡಿದ್ವಿ. ಹಾಗೆ ಶಿವರಾತ್ರಿ ಬೇರೆ ಹತ್ರ ಬರ್ತಿದೆಯಲ್ವ, ಹಂಗಾಗಿ ಇಲ್ಲೆಲ್ಲ ಶಿವರಾತ್ರಿಗೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಇದೆಲ್ಲ ಫುಲ್ ಸೆಟ್ ಆಗ್ತಿರೋದು ಏನಕ್ಕೆ ಅಂತ ಅಲ್ಲಿ ಕೇಳಿದೆ, ಶಿವರಾತ್ರಿಗೆ ಅಂತ ಹೇಳಿದರು. ಹೌದಾ ಅಂತ ಅವಾಗ ಗೊತ್ತಾಯಿತು ನನಗೆ. ಹಾಗಾಗಿ ಇಲ್ಲೆಲ್ಲ ಫಂಕ್ಷನ್ ಇವಾಗಿನ ಸ್ಟಾರ್ಟ್ ಆಗಿದೆ. ಎಲ್ಲ ಸೆಟ್ಟೆಲ್ಲ ಹಾಕಿ ಅಲ್ಲಿ ಸ್ಟೇಜೆಲ್ಲ ಹಾಕಿ ರೆಡಿ ಮಾಡ್ತಿದ್ದಾರೆ ಅನಿಸುತ್ತೆ ಮೋಸ್ಟ್ಲಿ. ಅಲ್ಲೆಲ್ಲ ಮುಂದೆ ತೋರಿಸಿದ್ನಲ್ಲ ಸ್ಟಾರ್ಟಿಂಗಲ್ಲ ಎಂಟ್ರೆನ್ಸಲ್ಲಿ ಅಲ್ಲೆಲ್ಲ ಫುಲ್ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಜೀಪ್ಗಳನ್ನ ಒಂದೆರಡು ನಿಲ್ಲಿಸ್ಕೊಂಡಿದ್ರು, 50 ರೂಪಾಯಿಗೆ ಒಂದು ರೌಂಡು ಅಂತ ಬಿಟ್ಟು. ತುಂಬ ಫುಲ್ಲು ಜಾಸ್ತಿ ರೌಂಡಲ್ಲ, ಇಲ್ಲ ಒಂದು ಸ್ವಲ್ಪ ಒಂದು ರೌಂಡ್ ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ಟು ಹಿಂಗೆ ವಾಪಸ್ ಬರೋದು, ಅದಕ್ಕೆ 50 ರೂಪಾಯಿ ಅಂತ ಹೇಳಿದರು. ಸರಿ, ಫಸ್ಟ್ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಬಂದು ಆಮೇಲೆ ಪಾಪನ ಆಟಾಡ್ಸೋಣ ಅಂತ ಬಿಟ್ಟು ಇಲ್ಲಿ ಕೇಳಿದ್ವಿ, ರೇಟ್ ದುಡ್ಡು ಎಷ್ಟು ಅಂತ ಕೇಳ್ಕೊಂಬಿಟ್ಟು. ನಾ ಪಾಪು ಅಂತೂ ಅಲ್ಲಿ ಜೀಪ್ ನೋಡ್ದಾಗಿಂದ ಮತ್ತೆ ಒಳಗಡೆ ಬರೋ ತನಕನೂ ಹೊರಗಡೆ ಬರೋ ತನಕನೂ ಒಂದು jeep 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 car car ಅಂದ್ಕೊಂಡು ಹಿಂಗೆ ಆಡ್ತಾಯಿದ್ದ. ಹಾಗೆ ನೋಡಿ ಫ್ರೆಂಡ್ಸು, ನಾವು ಒಳ್ಳೆ ಟೈಮಿಗೆ ಬಂದ್ವಿ. ನಾವು ಬಂದಿದ ತಕ್ಷಣ ಅವಾಗಿನೂ ಪೂಜೆ ಸ್ಟಾರ್ಟ್ ಆಯಿತು, ನಮಗೂ ಖುಷಿ ಆಯಿತು. ನಾವು ಬಂದಿದ ತಕ್ಷಣ ಬೇಗನೆ ಪೂಜೆನೂ ಸ್ಟಾರ್ಟ್ ಆಯ್ತಲ್ವ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಸಿದ್ಧಾರೂಢ ಮಠಕ್ಕೆ ನೋಡಿ ಫ್ರೆಂಡ್ಸ್, ಈ ಸರಿ ನಾನು 3-4 ಸಲ ಬಂದಿದ್ದೀನಲ್ವ, ಫುಲ್ ಖುಷಿ ಆಯಿತು. ನಾವು ಏನೋ ಒಂಥರ ಒಳ್ಳೆಯ ದಿನನೇ ಬಂದಂಗಾಯಿತು ಅನ್ನಿಸ್ತು. ಎಲ್ಲ ಫಂಕ್ಷನ್ ಎಲ್ಲ ಶಿವರಾತ್ರಿ ನಡೀತಾ ಇತ್ತು, ಎಲ್ಲ ನೋಡ್ದಂಗಾಯಿತು.
ಇಲ್ಲಿ ಇಲ್ಲಿ ಕೈ ಮುಗಿ, ಕೈ ಮುಗಿ ಬಾ.
ಬಂಗಾರ.
ಏ ಕೀರ್ತು. ಹಾಗೆ ಫ್ರೆಂಡ್ಸ್, ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಲ್ಲೇ ಒಂದು 3 ದೇವಸ್ಥಾನ ಲೈನಕ್ಕೂ ದೇವಸ್ಥಾನ ಇದ್ದಾವೆ, ಎಲ್ಲ ದರ್ಶನ ಮಾಡ್ಕೊಬರ್ಬೇಕು. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಅಂತೂ ಕಾರು ಜೀಪು ಅಂತ ಹಿಂಗೆ ಆಡ್ತಾನೆ ಇದ್ದ. ಆಮೇಲೆ ಹೋಗಿ ಎಲ್ಲ ಒಳಗಡೆ ಹೋಗ್ಬಿಟ್ಟು ಎಲ್ಲ ಕೈ ಮುಖ ಬಂದ್ವಿ. ಆದರೆ ವೀಡಿಯೋ ಮಾಡ್ಕೊಳಕ್ಕೆ ಮಾತ್ರ ಅಲ್ಲಿ ಹಾಕ್ಬಿಟ್ಟಿದ್ರು, ಮೊಬೈಲ್ನ ಯೂಸ್ ಮಾಡೋಂಗಿಲ್ಲ ಒಳಗಡೆ ಅಂತ ಬಿಟ್ಟು. ಇಲ್ಲಿ ಮಾತ್ರ ಮೊಬೈಲು ಯೂಸ್ ಮಾಡ್ಬೋದಾಗಿತ್ತು. ಹಾಗೆ ಫ್ರೆಂಡ್ಸ್, ಇಲ್ಲಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಇಲ್ಲೂ ಅದು ವಾಯ್ಸ್ ಓವರ್ ಕೊಟ್ಟೆ, ಯಾಕೆಂದರೆ ಅಲ್ಲಿ ತುಂಬ ಜಾಸ್ತಿ ಗಲಾಟೆ ಇತ್ತು, ಫಂಕ್ಷನ್ ಅಲ್ವಾ, ಹಂಗಾಗಿ ಮೈಕ್ ಸೌಂಡು ಅದು ಇದು ಸೌಂಡ್ ಜಾಸ್ತಿ ಇತ್ತು. ಹಾಗಾಗಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ರಿಯಲ್ ಆಗಿದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಅನ್ಸೋದು. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲೂ ಒಂದು ದೇವರಿದೆ, ಇದು ಸಿದ್ಧಾರೂಢ ಮಠದ್ದು. ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ಎಷ್ಟು ಸಖತ್ತಾಗಿದೆ ಅಲ್ವಾ, ಸೂಪರಾಗಿತ್ತು. ನನಗೆ ಇಲ್ಲಿ ಈ ಪ್ಲೇಸ್ ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇಲ್ಲಿ ಕೂತ್ಕೊಂಬಿಟ್ಟು ದೇವ್ರನ್ನ ಈ ರೀತಿಯಾಗಿ ನೋಡ್ತಾ ಇದ್ದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಒಂದು ಸ್ವಲ್ಪ ನಿಶಬ್ದವಾಗಿರುತ್ತೆ ಈ ಪ್ಲೇಸಲ್ಲಿ. ಏನೋ ಒಂದು ಸ್ವಲ್ಪ ಸಮಾಧಾನ ಮನಸ್ಸಿಗೆ, ಏನಾದರೂ ಕಷ್ಟ ದುಃಖ ಇದೆಲ್ಲ ಮರ್ತ್ಬಿಟ್ಟು ಆರಾಮಾಗಿ ಒಂದು ಸ್ವಲ್ಪ ತಾಳ್ಮೆಯಿಂದ ಕುತ್ಕೊಂಡ್ರೆ ಏನೋ ಒಂಥರ ಮನಸ್ಸಲ್ಲಿ ನೆಮ್ಮದಿ, ದೇವ್ರ ಹತ್ರ ಮಾತಾಡ್ದಂಗೆ ಅನಿಸುತ್ತೆ ನಿಜವಾಗ್ಲೂ ಈ ಪ್ಲೇಸ್ ನೋಡಿದರೆ. ಯಾಕೆಂದರೆ ನಾನು ಇದು ಫಸ್ಟ್ ಟೈಮೆಲ್ಲ ಬಂದಿರೋದು, ಒಂದು 3-4 ಸಲ ಬಂದೀನಿ ಅಂತ ಹೇಳಿದ್ನಲ್ವ. ಏನೋ ಇಲ್ಲಿ ಬಂದು ಕುತ್ಕೊಂಡು ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ರೆ ಏನೋ ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಯಾರೆಲ್ಲ ಹೋಗಿದ್ದೀರಾ, ಯಾರಿಗೆಲ್ಲ ಆ ರೀತಿಯಾಗಿ ಅನಿಸಿದೆ ನನಗೂ ಹೇಳಿ, ನನಗೆ ಅದೇ ರೀತಿಯಾಗಿ ಅನಿಸಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಇವಾಗ ನಮ್ಮ ಪಾಪು ಅಲ್ಲೇ ಜೀಪು ಜೀಪು ನೋಡಿ ಅಲ್ಲೇ ಕಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಹಾಗೆ ಇಲ್ಲಿ ಎಲ್ಲ ಪ್ರಸಾದ ಕೊಡ್ತಾಯಿದ್ರು. ಸರಿ ಫಸ್ಟ್ ಊಟ ಮಾಡ್ಕೊಂಬಿಡೋಣ, ಬರೋದೇ ಬಂದಿದ್ವಿ, ಪ್ರಸಾದ ಸಿಗ್ತಾಯಿದೆ, ಏನೋ ಅದೃಷ್ಟ ನಮ್ಮದು ಅಂತ ಬಿಟ್ಟು ಬಂದ್ವಿ. ಆಮೇಲೆ ಒಂದು ಸಲ ನಾನು ಬಂದಿರೋ 3-4 ಸಲದ್ರಲ್ಲಿ ಒಂದು ಸಲ ನಾನು ಇಲ್ಲಿ ಪ್ರಸಾದ ಊಟ ಮಾಡಿದ್ದೆ. ಮತ್ತು ಅದು ಬಿಟ್ಟರೆ ನೆಕ್ಸ್ಟ್ ಇವಾಗಲೇ ಮಾಡ್ತಾಯಿರೋದು. ಸರಿ ಬರೀ ಹೋಗಿ ಊಟ ಮಾಡೋಣ ಅಂತ ಬಿಟ್ಟು ನಮ್ಮ ಪಾಪು ಅಂತ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಆಡ್ತಿದ್ದಾನೆ ಅಂತ ಬಿಟ್ಟು ಆ ಜಾಗ ಬಿಟ್ಟೇ ಬರೋಂಗಿಲ್ಲ ಅವನು, ಅಷ್ಟು ಫುಲ್ ಇದು ಮಾಡ್ಕೊಂಡು ಆಟಾಡ್ತೀಯಾನೆ. ಹಾಗೆ ನಮ್ಮ ರಾಕೇಶ್ ಅಣ್ಣನೂ ಅಲ್ಲಿ ಕೂತ್ಕೊಂಬಿಟ್ಟು ಎಲ್ಲ ಕೈ ಮುಕ್ಕೊಂಡು ಕೂತಿದ್ರು. ಸರಿ ಆಯಿತು ಅಂತ ಬಿಟ್ಟು ಎಲ್ಲ ಬಂದು ಊಟ ಕೂತ್ಕೊಂಡ್ವಿ. ನಮ್ಮ ಪಾಪು ಒಂದು ಸ್ವಲ್ಪ ಪಾಯಸ ಕೊಟ್ಟು ತಿನ್ನಿಸ್ದೆ ಅಷ್ಟೇ ಅವನಿಗೆ. ಅಲ್ಲಿ ಸಾಂಬಾರು ನಿಜವಾಗ್ಲೂ ಸ್ವಲ್ಪ ಖಾರ ಜಾಸ್ತಿನೇ ಇತ್ತು. ಹಂಗಾಗಿ ಪಾಪು ಖಾರ ಒಂದು ಸ್ವಲ್ಪ ತಿನ್ನಿಸ್ ನೋಡಿದೆ, ಅವನು ನೀರು ನೀರು ಅಂತ ಸ್ಟಾರ್ಟ್ ಮಾಡ್ಕೊಂಡ. ಸರಿ ಬೇಡ ಮನೆಗೆ ಹೋಗ್ಬಿಟ್ಟು ಅವನಿಗೆ ಏನೋ ತಿನ್ನಿಸ್ಕೊಂಡ್ರೆ ಆಯಿತು ಅಂತ ಬಿಟ್ಟು ಅವನಿಗೆ ಬರೀ ಸ್ವಲ್ಪ ಪಾಯಸ ತಿನ್ನಿಸ್ದೆ ಅಷ್ಟೇ ಅವನಿಗೆ. ಹಾಗಾಗಿ ಅನ್ನ ಸಾಂಬಾರೆಲ್ಲ ಊಟ ಮಾಡಿದ್ವಿ, ತೃಪ್ತಿ ಆಯಿತು, ಸ್ವಲ್ಪ ಸಮಾಧಾನ ಆಯಿತು, ಚೆನ್ನಾಗಿತ್ತು. ಪ್ರಸಾದ ಸಿಕ್ತಲ್ಲ, ಏನೋ ಒಂದು ಸ್ವಲ್ಪ ದೇವಸ್ಥಾನ ಪ್ರಸಾದ ತಿಂದ್ರೆ ಇನ್ನೂ ಏನೋ ಒಂದು ಸ್ವಲ್ಪ ಜೋಶು ಎನರ್ಜಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅಷ್ಟೇ. ಒಂದು ಸ್ವಲ್ಪ ಚೆನ್ನಾಗಿತ್ತು, ಊಟನೂ ಸಖತ್ತಾಗಿತ್ತು. ಸ್ವಲ್ಪ ನಮಗೆ ಅನಿಸಿದರೆ ಒಂದು ಸ್ವಲ್ಪ ಖಾರ ಅನಿಸುತ್ತೆ ಅಷ್ಟೇ. ಹಾಗೆ ಫ್ರೆಂಡ್ಸ್, ಆ ಪಾಪು ಆಸೆ ಒಂದು ನೆರವೇರಬೇಕಲ್ವ, ಹಾಗಾಗಿ ಜೀಪಲ್ಲಿ ಅವನಿಗೆ ಒಂದು ರೌಂಡು ಜೀಪಲ್ಲಿ ಕೂರಿಸ್ಕೊಂಬಿಟ್ಟು ಆಟ ಆಡಿಸಿದ್ವಿ. ನೋಡಿ ಫ್ರೆಂಡ್ಸ್, ಅದನ್ನು ಸ್ವಲ್ಪ ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ನಮ್ಮ ರಾಕಿನೂ ವೀಡಿಯೋ ಎಲ್ಲ ಮಾಡ್ಕೊತಿದ್ರು. ನಮ್ಮ ಪಾಪುಗೆ ಫುಲ್ ಖುಷಿ ಗಾಬರಿ ಎರಡೂ ಒಟ್ಟಿಗೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಯಲ್ಲಮ್ಮ ಗುಡ್ಡಕ್ಕೆ ಹೋಗಿರೋ, ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿರೋ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Okay friends, bye.